ಪ್ರಶಾಂತ್, 2004 2008ರ ಆಜುಬಾಜಿನ ಇತಿಹಾಸ, ರಾಜಕೀಯ ಇತಿಹಾಸ ನೋಡ್ತಾ ಹೋಗೋದಾದ್ರೆ ರೆಡ್ಡಿ ಅಂದರೆ ಆ ಹೆಸರಿಗೆ ಒಂದು ಭಯ ಇತ್ತು, ಜೊತೆಗೆ ಜನರಲ್ಲಿ ಕುತೂಹಲ ಇರ್ತಾ ಇತ್ತು. ಬಟ್ ಕಾಲಾಂತರದಲ್ಲಿ ಕೆಲವೊಂದು ಬದಲಾವಣೆಗಳಾಗಿದೆ. ಈಗ ರಾಜಕೀಯ ಅಸ್ಥಿರತೆ ಇಬ್ಬರು ಎದುರಿಸ್ತಾ ಇದ್ದಾರೆ. ಸ್ಟಿಲ್ ನಾವು ರೆಡ್ಡಿ ರಾಜಕೀಯದ ಜೊತೆಗೆ ರೆಡ್ಡಿ ಸಾಮ್ರಾಜ್ಯ, ಶ್ರೀರಾಮುಲು, ಜನಾರ್ದನ್ ರೆಡ್ಡಿ ಮಾತಾಡ್ತಾ ಹೋಗೋಣ. ಇವತ್ತು ಎಲ್ಲಿಂದ ಆರಂಭಿಸೋದಕ್ಕೆ ಇಷ್ಟಪಡ್ತೀರಿ ಇವತ್ತು?
ಮೌನ 1999 ನಾನು ಇಂಜಿನಿಯರಿಂಗ್ ಓದ್ತಾ ಇದ್ದೆ ಹುಬ್ಳಿಯಲ್ಲಿ. ಏಕಾಏಕಿ ಒಂದಿನ ಅಲ್ಲಿ ಸೋನಿಯಾ ಗಾಂಧಿ ಬಂದು ನಾಮಪತ್ರ ಸಲ್ಲಿಸಿದ್ರು. ಅದಾಗಿ ಅರ್ಧ ಗಂಟೆಯಲ್ಲಿ ಸುಷ್ಮಾ ಸ್ವರಾಜ್ ಬಂದು ನಾಮಪತ್ರವನ್ನು ಸಲ್ಲಿಸಿದರು. 99ರ ಒಂದು ರೀತಿಯ ಎಪಿಕ್ ಬ್ಯಾಟಲ್ ಅನ್ನುವ ರೀತಿಯಲ್ಲಿ ಸೋನಿಯಾ ಗಾಂಧಿ ಮತ್ತು ಸುಷ್ಮಾ ಸ್ವರಾಜ್ ಇದ್ದರು. ಆಗ ಸುಷ್ಮಾ ಸ್ವರಾಜ್ ಲೋಕಸಭೆಗೆ ಸ್ಪರ್ಧಿಸಿದ್ರೆ BJP ಅಭ್ಯರ್ಥಿಯಾಗಿ ಮೊದಲ ಬಾರಿಗೆ 99ರಲ್ಲಿ ಸ್ಪರ್ಧಿಸಿದವರು ಶ್ರೀರಾಮುಲು.
ಹ್ಮ್ ಹ್ಮ್ ಹ್ಮ್
ಅವರ ಹಿಂದೆ ಇದ್ದವರು ಜನಾರ್ದನ್ ರೆಡ್ಡಿ.
ಹ್ಮ್
ಅವರು ಎನೋಬಲ್ ಇಂಡಿಯಾ ಅಂತಕ್ಕಂಥ ಒಂದು ಚಿಟ್ ಫಂಡ್ ಕಂಪ್ನಿ ನಡೆಸ್ತಾ ಇದ್ರು. ಒಂದು ಯಾವುದೋ ಒಂದು ಲೋಕಲ್ ಪತ್ರಿಕೆಯನ್ನು ಕೂಡ, ಕರುನಾಡು ಏನೋ ಒಂದು ಪತ್ರಿಕೆಯನ್ನು ಕೂಡ ಜನಾರ್ದನ್ ರೆಡ್ಡಿಯಲ್ಲಿ ನಡೆಸ್ತಾ ಇದ್ರು. 99ರಲ್ಲಿ ನಾನು ಜನಾರ್ದನ್ ರೆಡ್ಡಿಯವ್ರನ್ನ ನೋಡಿದಾಗ ಏನು ಭಾಳ ದೊಡ್ಡ ಹೆಸರು ಅಥವಾ ಒಂದು ಸರಿ ತೆಲುಗು ಚಿತ್ರರಂಗದ ಒಂದು ಸ್ಟೈಲ್ ಏನಿರ್ತವೆ ಅದು ಬಳ್ಳಾರಿಯಲ್ಲಿ ಬಹುತೇಕ ರಾಜಕಾರಣಿಗಳಲ್ಲಿ ನೋಡಲಿಕ್ಕೆ ಸಿಗುತ್ತೆ. ಆದರೆ ಜನಾರ್ದನ್ ರೆಡ್ಡಿ ರಾಮುಲು ಏನು ಭಾಳ ದೊಡ್ಡ ಹೆಸರುವಾಸಿಯಾಗಿರಲಿಲ್ಲ.
ಹ್ಮ್
ಆದರೆ ಒಂದು ಫೈಟನ್ನು ಕಾಂಗ್ರೆಸ್ಸಿಗೆ ನೀಡಿದೆ. ಯಾಕಂದರೆ ಬಳ್ಳಾರಿ ಇಡೀ ದೇಶದಲ್ಲಿ ಬಳ್ಳಾರಿ ಮತ್ತು ನಂದ್ಯಾಲೋ ಇನ್ನೊಂದು ಯಾವುದೋ ಒಂದು ಕ್ಷೇತ್ರ, ಆಂಧ್ರದ ರಾಯಲಸೀಮಾ ಭಾಗದ ಕ್ಷೇತ್ರ, ಇವೆರಡೇ ಕ್ಷೇತ್ರಗಳು ಕಾಂಗ್ರೆಸ್ ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲೂ ಕೂಡ ಸೋತಿರದೇ ಇದ್ದ ಎರಡು ಕ್ಷೇತ್ರಗಳು.
ಹ್ಮ್ ಹ್ಮ್ ಹ್ಮ್
ಹೀಗಾಗಿ ಸೋನಿಯಾ ಗಾಂಧಿ ಬಳ್ಳಾರಿಗೆ ಬಂದಿದ್ದರು. ಆ ಬಳ್ಳಾರಿಯಲ್ಲಿ 1999ರಲ್ಲಿ ಕಾಂಗ್ರೆಸ್ನ ಹೆಜಮನಿಯನ್ನು ಚಾಲೆಂಜ್ ಮಾಡಿದ್ದು ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು.
ಹ್ಮ್
ಕಾಕತಾಳೀಯನೋ ಗೊತ್ತಿಲ್ಲ, ಪೊಲಿಟಿಕಲಿ ಅವರು ಆ್ಯಕ್ಟಿವ್ ಆಗ್ತಾ ಹೋದಂತೆ ಚೈನಾ ಒಲಿಂಪಿಕ್ಸ್ನ ಕಾರಣದಿಂದ ಅದಿರಿಗೆ ಎಲ್ಲಿಲ್ಲದ ಬೇಡಿಕೆ ಬಂತು.
ಹ್ಮ್
ಅದನ್ನು ಮೊದಲು ಗೊತ್ತಿಡು ನೋಡಿ, ಅವರ ಪಾಲಿಟಿಕ್ಸ್ ಮತ್ತು ಬಿಸ್ನೆಸ್ ಎರಡೂ ಇನ್ಸಪರೇಬಲ್. ಅದು ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಇಬ್ಬರೂ ಇದ್ದಿದ್ದರಿಂದಲೇ ಆ ಸಾಮ್ರಾಜ್ಯ ಅವ್ರಿಗೆ ಕಟ್ಟಲಿಕ್ಕೆ ಸಾಧ್ಯ ಆಗಿತ್ತು. ಆ ಸಾಮ್ರಾಜ್ಯದ ಪಾಸಿಟಿವ್ ಶೇಡ್ಸ್ಗಳು ಇದೆ, ನೆಗೆಟಿವ್ ಶೇಡ್ಸ್ಗಳು ಕೂಡ ಇವೆ.
ಹ್ಮ್ ಹ್ಮ್ ಹ್ಮ್
ರಿಪಬ್ಲಿಕ್ ಆಫ್ ಬಳ್ಳಾರಿ ಅನ್ನುವ ರೀತಿಯಲ್ಲಿ ಹೋಯಿತು, ಜನಾರ್ದನ್ ರೆಡ್ಡಿ ಅರೆಸ್ಟ್ ಆದರು, ಅದು ಮುಂದಿನ ಕಥೆ. ಆದರೆ 2004ರಿಂದ ಸತತವಾಗಿ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಕಾರಣದಿಂದ ಬಳ್ಳಾರಿ, ರಾಯಚೂರು, ಕೊಪ್ಪಳ, ಗದಗ ಇವೆಲ್ಲ ಭಾಗಗಳು BJPಯ ತೆಕ್ಕೆಗೆ ಬಂದವು.
ಹ್ಮ್
ಇವರಿಬ್ಬರು ನನಗೆ ಇನ್ನೂ ನೆನಪಿದೆ, ಜನಾರ್ದನ್ ರೆಡ್ಡಿ ಒಂದು ಸಲ ನಾನು ಮೌರ್ಯ ಶೆರಟನ್ ಹೋಟೆಲಲ್ಲಿ ಸಿಕ್ಕಿದ್ರು ದಿಲ್ಲಿಯಲ್ಲಿ.
ಹ್ಮ್
ಆಗ ಮಾತಾಡ್ತಾ ಮಾತಾಡ್ತಾ ಕುಳಿತಾಗ ಅವ್ರು ಹೇಳಿದರು, ನೋಡಿ ನಾನು ಕರುಣಾಕರ್ ರೆಡ್ಡಿ ಮತ್ತು ಸೋಮಶೇಖರ್ ರೆಡ್ಡಿಯಿಂದ ದೂರ ಆಗ್ಬೋದು, ನನ್ನ ಒಡ ಹುಟ್ಟಿದ ಅಣ್ಣ ತಮ್ಮಂದ್ರವರು. ಆದರೆ ನಾನು ಯಾವತ್ತಿಗೂ ಕೂಡ ರಾಮುಲುಯಿಂದ ದೂರ ಆಗಲ್ಲ. ರಾಮುಲು ನನ್ನ ತಮ್ಮ ಇದ್ದಂಗೆ, ನಾವಿಬ್ಬರು ಅಣ್ಣ ತಮ್ಮ ಅಲ್ಲ, ನಾವು ರಾಮ ಲಕ್ಷ್ಮಣ ಇದ್ದಂಗೆ ಇದ್ದೀವಿ. ರಾಮುಲುನೇ ನನ್ನ ಪೊಲಿಟಿಕಲ್ ಫ್ರಂಟು, ನಾನು ಬಿಸ್ನೆಸ್ಸನ್ನು ನೋಡ್ತೀನಿ, ಅವಾಗವಾಗ ಅವ್ನಿಗೆ ಹೆಲ್ಪ್ ಮಾಡ್ಲಿಕ್ಕೆ ಬರ್ತೀನಿ, ಬಿಟ್ಟರೆ ನಾನು ರಾಮುಲುವನ್ನು ಎಂದೂ ಬಿಟ್ಕೊಡಲ್ಲ ಅಂತ ಜನಾರ್ದನ್ ರೆಡ್ಡಿ ಹೇಳ್ತಾಯಿದ್ರು. ನಿನ್ನೆಯ ಅವರ ಇಬ್ಬರ ಹೇಳಿಕೆಗಳನ್ನು ನೋಡಿ, ಅಂದರೆ ರಾಜಕಾರಣದಲ್ಲಿ ಪರ್ಮನೆಂಟ್ ಮಿತ್ರರು ಶತ್ರುಗಳು ಎಲ್ಲವೂ ಕೂಡ ರಾಜಕಾರಣದ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದಕ್ಕೆ ಮತ್ತೊಂದು ಉದಾಹರಣೆಯಾಗಿ ಜನಾರ್ದನ್ ರೆಡ್ಡಿ ಮತ್ತು ರಾಮುಲು ಅವರ ಗೆಳೆತನದ ಉಚ್ಚಾಯ ಮತ್ತು ಗೆಳೆತನದ ನಡಿರ್, ಲೋವೆಸ್ಟ್ ನಾಡಿರ್ ಅಂತಾರಲ್ಲ, ಅದು ನಿನ್ನೆ ನೋಡ್ಲಿಕ್ಕೆ ಸಿಕ್ಕಿದೆ. ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂತ ಏನು ಹೇಳ್ತಿದ್ರಲ್ವ, ಆ ಸಂದರ್ಭದಲ್ಲಿ ನೋಡಿ, ರಾಮುಲು ಪಾಲಿಟಿಕ್ಸ್ MLA ಆದರು ಬಳ್ಳಾರಿಯಿಂದ, ಬಳ್ಳಾರಿ ಗ್ರಾಮಾಂತರಕ್ಕೆ ಬಂದರು, ಸೋಮಶೇಖರ್ ರೆಡ್ಡಿ MLA ಆದರು, ರಾಮುಲು ಅವರ ತಂಗಿ ಮಗ ಕಂಪ್ಲಿಯಿಂದ MLA ಆದರು ಸುರೇಶ್, ರಾಮುಲು ಅವರ ತಂಗಿ ಜಯಶಾಂತ MP ಆದರು ಬಳ್ಳಾರಿಯಿಂದ, ರಾಮುಲು ಅವರ ಇನ್ನೊಬ್ಬ ರಿಲೇಟಿವ್ ಫಕೀರಪ್ಪ ರಾಯಚೂರಿನಿಂದ MP ಆದರು, ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಸೋಮಶೇಖರ್ ರೆಡ್ಡಿ ಕೂಡ MLAಗಳಾದರು. ಅಂದರೆ ಬಹುತೇಕ ಇಡೀ ಒಂದು ರೀತಿ ಬಳ್ಳಾರಿಯನ್ನು ಫ್ಯಾಮಿಲಿ ಬ್ಯಾಸ್ಟನ್ ರೀತಿ ಮಾಡಿಕೊಂಡ್ರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.